ರೈತರು ನಂಬರ್ ಒನ್ ಆಗಿ ಎಲ್ಲಾರು ಮಾಡ್ಬೋದು. ನಮ್ಮ ಕಡೆ ಪೂರಾ ತೊಂಬತ್ ಪರ್ಸೆಂಟ್ ಇದೆ.
ಮಾಡ್ತಾವ್ರೆ.
ಜಾಂಡೀಸ್ ಬರಲ್ಲ, ಡಬಲ್ ಕಲರ್ ರೋಜ್ ಬರಲ್ಲ, ಒಂದೇ ಈ ಕಲ್ಗ ನಂಬರ್ ಒನ್ ನಂಬರ್ ಒನ್ ಆಗಿ ಬರ್ತದೆ, ಪಾರ್ಸಲ್ ನಂಬರ್ ಒನ್ ಆಗಿ ಎಳಿತಾರೆ.
ಶೈನಿಂಗ್ ಬರ್ತಾವೆ.
ಹದಿನೈದು ವರ್ಷದಿಂದ ಯೂಸ್ ಮಾಡ್ತಾರೆ, ನಮ್ಗೆ ಗೊತ್ತಿಲ್ಲ ಇದು. ಅಲ್ಲ, ನಮ್ಮ ಹೆಸರು ಪಿಳ್ಳಪ್ಪ ಅಂತೇಳಿ, ತಮಿಳ್ನಾಡು ಬಾಗೂರು ವಿಲೇಜು, ಬೇಗಪಳ್ಳಿ ಪೋಸ್ಟು, ಹೊಸೂರು ತಾಲೂಕು, ಕೃಷ್ಣಗಿರಿ ಜಿಲ್ಲೆ. ನಾವು ಮೂರು ಎಕರೆ ಟೊಮಾಟೊ ಹಾಕಿದ್ರಿ. ಈ ಪ್ರಾಜೆಕ್ಟ್ ಬಿಟ್ಟ ಮೇಲೆ ಹೂವು ಪಿಂದೆ ಬಂದಾಗೆಲ್ಲ ಬಿಡೋದು. ಕಾಯಿ ಸಂಪು ಸ್ಟಾರ್ಟ್ ಆದಾಗ ಬಿಟ್ರೆ ರೋಜು ಜಾಂಡೀಸು ಏನು ಬರಲ್ಲ, ನಂಬರ್ ಒನ್ ಆಗಿ ಕೆಲಸ ಮಾಡ್ತದೆ. ಗಿಡ ಡೆವಲಪ್ಮೆಂಟು ಆಗ್ತದೆ, ಗ್ರೋತಿಂಗು ಬೆಲೆ ಬರ್ತದೆ. ನಾವು ಸುಮಾರು ಹದಿನೈದು ವರ್ಷದಿಂದ ಬಿಡ್ತಾ ಇದ್ದೀರಿ. ಇದು ನಂಬರ್ ಒನ್ ಆಗಿ ಕೆಲಸ ಮಾಡ್ತಾ ಇದೆ.
ಇಲ್ಲಿ ರೈತರು ಹೇಳಕ್ಕೆ ಏನು ಬಯಸ್ತೀರಿ?
ರೈತರು ನಂಬರ್ ಒನ್ ಆಗಿ ಎಲ್ಲಾರು ಮಾಡ್ಬೋದು. ನಮ್ಮ ಕಡೆ ಪೂರಾ ತೊಂಬತ್ತು ಪರ್ಸೆಂಟ್ ಇದೇ ಮಾಡ್ತಾವ್ರೆ. ಟಮಾಟ ಗಿಡಕ, ಬಜ್ಜಿಗ್ಳಕ ಇವು ಮಾಡ್ತಾ ಇದ್ದೀರಿ. ಏನು ಪ್ರಾಬ್ಲಮ್ ಏನಿಲ್ಲ, ನಂಬರ್ ಒನ್ ಆಗಿದೆ ನಮ್ಮದು.
ಅಂದ್ರೆ ಕಾಯಿ ಚೇಂಜಸ್ ಅಂದ್ರೆ ಯಾವ ಥರ ನೀವು?
ಇದು ಜಾಂಡೀಸ್ ಬರಲ್ಲ, ಡಬಲ್ ಕಲರ್ ರೋಜ್ ಬರಲ್ಲ, ಒಂದೇ ಈ ಕಲ್ಗ ನಂಬರ್ ಒನ್ ಆಗಿ ಬರ್ತದೆ. ನಾವು ಹದಿನೈದು ವರ್ಷದಿಂದ
ಅಂದ್ರೆ ಡಬಲ್ ಕಲರ್ ಬಂದ್ರೆ ರೇಟ್ ಇರಲ್ಲ.
ರೇಟ್ ಇರಲ್ಲ. ಅದು ಇವಾಗ ಸಾವಿರ ರೂಪಾಯಿ ಹೋತಾದ್ರೆ ಅದು ನೂರು ರೂಪಾಯಿ ಇಲ್ಲ ಇನ್ನೂರು ರೂಪಾಯಿ ತೆಗಿತಾರೆ. ರೋಜನ್ನು ಜಾಂಡೀಸ್ ಇಲ್ಲ ಅಂದ್ರೆ ಏನ್ ಬಜಾರ್ ಇದೆ ಆ ಬಜಾರ್ ಕೊಡ್ತಾ ಇರ್ತಾರೆ. ಇದು
ಅಂದ್ರೆ ಕಾಯಿ ಶೈನಿಂಗ್ ತೂಕ ಆಗಿರ್ಬೋದು,
ತೂಕ ಗಿಕ್ಕ ಅಲ್ಲ ಇಲ್ಲ, ಶೈನಿಂಗು ನಂಬರ್ ಒನ್ ಆಗಿ ಬರ್ತದೆ, ಪಾರ್ಸಲ್ ನಂಬರ್ ಒನ್ ಆಗಿ ಎಳಿತಾರೆ. ಹಾ, ಕ್ವಾಲಿಟಿ ನಂಬರ್ ಒನ್.
ಕ್ವಾಲಿಟಿ ಚೆನ್ನಾಗಿ.
ಹದಿನೈದು ವರ್ಷದಿಂದ ಯೂಸ್ ಮಾಡ್ತಾರೆ, ನಮ್ಗೆ ಗೊತ್ತಿಲ್ಲ ಇದು.
ಇಳುವರಿಯಲ್ಲೆಲ್ಲ ಯಾವ ಥರ ಇದೆ?
ಇಳುವರಿ ಎಲ್ಲ ನಂಬರ್ ಒನ್ ಆಗಿ ಬರ್ತದೆ.
ಅಂದ್ರೆ ಬೇರೆ ಪ್ಲಾಟ್ಗೂ ಈ ಪ್ಲಾಟ್ಗೂ?
ಇಲ್ಲ, ನಾವು ಪ್ರತಿ ಒಂದು ವರ್ಷನೂ ಬಿಡ್ತೀವಲ್ಲ, ನಾವು ಬೇರೆ ಪ್ಲಾಟೇ ಚೇಂಜ್ ಮಾಡಲ್ಲ ಅಲ್ಲ, ವರ್ಷ ವರ್ಷ ಇದೇ ಬಿಡ್ತಾ ಇರ್ತೀರಿ. ನಾವು ಅದರಿಂದ ಏನು ಕಣ್ಣೀರು ಬ್ಯಾರೆಯವರೆಲ್ಲ ಜಾಂಡೀಸು ರೋಜ್ ಏಳು ಬಂಡಿ ತೆಗಿತಾರೆ.
ಅಂದ್ರೆ ಬೇರೆ ಹೊಲ, ಬೇರೆ ರೈತರು
ಅವ್ರು ಕೇಳಿದ್ರೆ ರೇಟ್ ಚೆನ್ನಾ ಮೂರುವರೆ ಸಾವಿರ ಅಂತ ಇದು ಕೊಂಚ ತೆಗಿಯಲ್ಲ. ದೊಡ್ಡ ರೈತರೆಲ್ಲ ಇದು ತೆಗೆದು ಮಾಡ್ತಾವ್ರೆ. ನಂಬರ್ ಒನ್ ಆಗಿದೆ. ಅರ್ಧ ಎಕರೆ ಕಾಲು ಎಕರೆದವರೆಲ್ಲ ಯೂಸ್ ಮಾಡಲ್ಲ ಇದು. ನಾವು ಯೂಸ್ ಮಾಡ್ತಾ ಇದೀವಿ ಹದಿನೈದು ವರ್ಷದಿಂದ.
ಎಷ್ಟು ಕಟಾವ್ ತೆಗಿತೀರ ನೀವು?
ಇದು ಒಂದ್ ಎಂಟರಿಂದ ಹತ್ತು ಕಟಾವ್ ತೆಗಿತೀರಿ ನಾವು. ಅಂದ್ರೆ ನಾವು ಎರಡು ಎಕರೆ ಬೆಳೆ ಇದ್ರೆ ನಾಲ್ಕು ಸಾವಿರ ಕಟ್ ಮೇಲೆ ತೆಗಿತಾ ಇದ್ರಿ ಈ ಮದ್ಗಳು ಬಿಟ್ಕೊಂಡು.
ಹಾಂ, ಅಂದ್ರೆ ಸರ್ವಿಸ್ ಎಲ್ಲ ಯಾವ ಇರ್ತೀರಿ?
ಹಾ, ಸರ್ವಿಸ್ ಎಲ್ಲ ನಂಬರ್ ಒನ್ ಆಗಿದೆ, ಏನ್ ತೊಂದ್ರೆ ಏನಿಲ್ಲ. ಹಾ,
ಈಗ ಕೆಲವರು ಆನ್ಲೈನ್ ಆನ್ಲೈನಾಗ ಆರ್ಡರ್ ಮಾಡ್ತಾರೆ.
ಇಲ್ಲ ಇಲ್ಲ, ನಮಗ ಅವರು ಫಸ್ಟ್ನಿಂದ ಪರಿಚಯ ಅಲ್ಲ, ಅವ್ರಿಂದ ನಮ್ಗೇನ್ ತೊಂದ್ರೆ ಇಲ್ಲ. ಶ್ರೀನಿವಾಸ ಅನ್ನೋರು ಫಸ್ಟ್ನಿಂದ ತೊಂದ್ರೆ, ನಾವು ನಾರು ಬಗ್ಗೆ ಬಂದ್ಬಿಡೋರು, ಅದರಿಂದ ನಮ್ಗೇನ್ ತೊಂದ್ರೆ ಏನಿರಲ್ಲ, ನಂಬರ್ ಒನ್ ಆಗಿದೆ.
ಹಾಂ, ಸರಿ ಸರ್, ಆಯಿತು. ಏನಾದರೂ ಬೇಕಾದರೆ ಹೆಂಗೆ ಕನೆಕ್ಟ್ ಮಾಡೋದು ಹಿಂಗೆ?
ಕನೆಕ್ಟ್ ಅಂದ್ರೆ ಫೋನ್ ನಂಬರ್ ಆಗ ಕನೆಕ್ಟ್, ಇದನ್ನ ಫೇಸ್ಬುಕ್ ಅಲ್ಲಿ ನೋಡಿ ಕನೆಕ್ಟ್ ಮಾಡ್ಬೇಕು. ಇಲ್ಲ ನಮ್ ನಂಬರ್ ಹೇಳ್ತೀವಿ, ನಮ್ ಕನೆಕ್ಟ್ ಮಾಡಿದ್ರೆ ನಾವು ಕನೆಕ್ಟ್ ಮಾಡ್ಕೊಡ್ತೀವಿ.
ಸರಿ.